ರಘು, ಇನ್ನೊಂದು ಕಡೆಯಲ್ಲಿ ಇವತ್ತು ಈ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇದೆ. ಅದ್ರ ಬಗ್ಗೆ ಕೂಡ ಸಿಕ್ಕಾಪಟ್ಟೆ ಕುತೂಹಲ ಜನರಲ್ಲಿ ಇದ್ದೇ ಇರುತ್ತೆ. ಯಾರು ಮನೆಯಿಂದ ಹೊರಗೆ ಹೋಗ್ಬೋದು, ಯಾರು ಉಳಿಬಹುದು?
ನನ್ನ ಪ್ರಕಾರ ಹೇಳಕ್ ಬಂದ್ರೆ ಇನ್ನು ಇದುವರೆಗೂ ಆಟದಿಂದ ಆಟ ಅವ್ರ ಆಟನ ಗುರ್ಸ್ಕೊಳ್ದೇ ಇರೋರಲ್ಲಿ ನನಗೆ ಇಬ್ರು ಅನ್ಕೊಂತೀನಿ, ಸತೀಶ್ ಅವರು ಮತ್ತೆ ಮಂಜು ಭಾಷಿಣಿ ಅವರು.
ಹ್ಮ್
ಇವ್ರ ಇವ್ರ ಆಟನ ಎಲ್ಲೂ ಒಂದ್ ಕಡೆನೂ ಅವ್ರು ನಾವು ನೋಡೇ ಇಲ್ಲ.
ಓಕೆ.
ಎಲ್ಲಿ ಅವ್ರ ವ್ಯಕ್ತಿತ್ವ ಅಥವಾ ಅವ್ರ ಸ್ಟ್ಯಾಂಡ್ ಅನ್ನು ತಗೊಳ್ಬೇಕಿತ್ತು ಆ ಜಾಗದಲ್ಲಿ ತಗೊಂಡಿಲ್ಲ. ಎಲ್ಲಿ ಸತೀಶ್ ಅವರು ಮೊನ್ನೆ ಅವ್ರ ಆಟದಿಂದ ಹೊರಗೆ ಹಾಕಿದ್ರಲ್ಲ, ಅವ್ರೊಂದು ಪ್ರಶ್ನೆನೂ ಕೇಳಿಲ್ಲ. ಬೇರೆ ಅವ್ರ ಜಾಗದಲ್ಲಿ ಇದ್ರೆ ನನ್ನನ್ನು ಯಾಕೆ ಹೊರ ಹಾಕ್ತಿದ್ರೆ ಅಂತ ಕೇಳ್ಬೋದಿತ್ತು. ಅದೇ ಧ್ರುವಂತ್ ಅವ್ರಿಗೆ ಯಾಕಂದ್ರೆ ಮೊದಲೇ ಗೊತ್ತಿತ್ತು ಅವ್ರ ಅವ್ರ ಹಿಂದಿನ ಒಂದು ಪರ್ಸನಲ್ ಇಶ್ಯೂ ಇತ್ತು, ಅದಕ್ಕೆ ಸ್ಪಂದನ ಅವರು ಧ್ರುವಂತ್ ಅವರನ್ನ ಟಾರ್ಗೆಟ್ ಮಾಡಿರೋದು ಕಾಮನ್ ಅಂತ ಇಟ್ಕೊಬೋದು. ಆದ್ರೆ ಸತೀಶ್ ಅವರು ತಮ್ಮ ಈಗ ಏನ್ ಫೈನಲಿಸ್ಟ್ ಹೋಗೋಕೆ ಅವರನ್ನ ತಡೆದಿದ್ರಲ್ಲ, ಆ ಒಂದು ವಿಷಯದಲ್ಲಿ ಅವ್ರು ಕ್ವಶನ್ ಮಾಡಿದಿದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೂ ಒಂದು ಹೆಲ್ಪ್ ಆಗ್ತಿತ್ತು. ಜನರು ಹಾ ಇವನಿಗೆ ಆಟ ಆಡೋ ಮನ್ಸಿದೆ ಅಂತ ಹೇಳಿ ಜನರು ಅರ್ಥ ಮಾಡ್ಕೊಳ್ತಿದ್ರು. ಆದ್ರೆ ಅವರು ಒಂದು ಏನ್ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ ಅಂದ್ರೆ ತನ್ನ ಆಟದಿಂದ ಹೊರ ಹಾಕಿರೋದೇ ಒಳ್ಳೇದಾಯ್ತು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಇದ್ರ ಅರ್ಥ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಇವರಿಗೆ ಆಟ ಆಡಕ್ ಮನ್ಸಿಲ್ಲ ಅಂದ್ಮೇಲೆ ಇವ್ರಿಗೆ ಯಾಕೆ ಸಪೋರ್ಟ್ ಮಾಡ್ಬೇಕು ಅಂತ ಜನರಲ್ಲಿ ಒಂದು ಕ್ವಶನ್ ಮಾಡೋದಂತೂ ಕಾಮನ್ ಅನ್ಕೊಂತೀನಿ. ಅದರಿಂದ ಅವರ ಈ ಜನರಿಗೂ ಅನ್ಸುತ್ತೆ ಇವರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಇವ್ರಿಗೆ ಮನೆ ಕಳ್ಸೋದ್ರೆ ಉತ್ತಮ ಅಂತ ಹೇಳಿ ಜನರು ಅವರನ್ನ ಮನೆ ಕಳ್ಸಿದ್ರು ಇರ್ಬೋದು ಅನ್ಕೊಂತೀನಿ.
ಹ್ಮ್
ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಸತೀಶ್ ಅವ್ರ ಮನೆ ಹೋದ್ರು ಹೋಗ್ಬೋದು ಅನ್ಕೊಂತೀನಿ.
ಹ್ಮ್
ಸರ್, ಒಂದು ಅಂದರೆ ಇವ್ರು ಮಂಜು ಭಾಷಿಣಿ ಅವ್ರ ಹೆಸರು ತೊಗೊಂಡ್ರಲ್ಲ, ಅವ್ರ ಸ್ಟ್ಯಾಂಡ್ನ ಅವರೆಲ್ಲ ಪ್ರತಿ ಟೈಮಲ್ಲೂ ಅವ್ರ ಸ್ಟ್ಯಾಂಡ್ ಅವ್ರು ತೊಗೊಂಡಿದ್ರು.
ಹ್ಮ್
ಈಗ ಅಂತಲ್ಲ, ಡೇ ಒಂದಿಂದನೂ ಅವ್ರ ಸ್ಟ್ರಾಟರ್ಜಿ ಯೂಸ್ ಮಾಡೋದಾಗಿರ್ಬೋದು, ಅಸುರಾಧಿಪತಿ ಅಂತ ಬಂದಾಗ ಅವ್ರನ್ನ ಪಳಗಿಸೋದಾಗಿರ್ಬೋದು, ಎಲ್ಲದು ಒಂದಕ್ಕೂ ಮಂಜು ಭಾಷಿಣಿ ಅವರು ಮುಂದೆ ನಿಂತ್ಕೊಂಡು ಆ ಮನೆ ನಡ್ಸ್ಕೊಂಡು ಹೋಗ್ಯಾರ.
ಹ್ಮ್
ಮುಂದೆ ನಡ್ಸ್ಕೊಂಡು ಹೋಗೋದು ಅದ ಇಲ್ಲ, ಅದೇ ಅವ್ರು ಕಳಪೆ
ಒಂದು ಊಟ ಮುಂದೆ ನಡೆಸ್ ಹಂಗೆ.
ಅಲ್ಲ, ಹಂಗಿದ್ರೆ ಹಂಗಿದ್ರೆ ನಾಮಿನೇಷನ್ ಯಾಕಾಗಬೇಕಿತ್ತು?
ಆಗಿದ್ದಾರೆ. ಕಳೆದ ವಾರ ಕಳಪೆ ಆಗಿದ್ದಾರೆ ಅವರು. ಹಾ
ಕಳಪೆ
ಹೌದು, ಅವರು
ನಾಮಿನೇಟ್ ಹಾ
ಆಗಬೇಕಿತ್ತು.
ಕೆಲವೊಂದು ಅವರು ಕೆಲವೊಂದು ಮಾಡಿರೋ ಸ್ಟ್ರಾಟರ್ಜಿಯಿಂದ ಅವ್ರ ಮನೆ ಅಶ್ವಿನಿ ಗೌಡ ಅವ್ರು ಈ ನಿರ್ಧಾರ ತಗೊಂಡು ಅವರಿಗೆ ಕಳಪೆ ಅಂತ ಕೊಟ್ಟಿರೋದು.
ಕಳಪೆ ಆಗಿದ್ದಾರೆ.
ಅದು ಬಿಟ್ರೆ ಯಾವ್ದಲ್ಲ.
ಇಲ್ಲ, ನನ್ನ ನನ್ನ ಪ್ರಕಾರನೂ ಅವರು ಕಳಪೆನೇ ಆಗಿದ್ದಾರೆ. ಆ ವೀಕಲ್ಲಿ ಅವರು ಆಟನು ಈಗ ಮೊನ್ನೆ ಆಟದಲ್ಲೂ ಅವ್ರು ಏನು
ಹೌದು, ಅವ್ರು ಕಳಪೆ ಅಂತ ಕೊಟ್ಟಿದ್ದು ಯಾವ ರೀಸನಿಗೆ ಅಂದ್ರೆ ರಕ್ಷಿತಾ ಅವ್ರ ಮುಖದ ಮೇಲೆ ಎರ್ಚಕ್ ಹೋದ್ರು, ಈ ತರ ಒಂದು ಆ ವಿಚಾರಕ್ಕೆ ಮಾತ್ರ ಅವ್ರಿಗೆ ಕಳಪೆ ಅಂತ ಬಂದಿರೋದು. ಅದನ್ ಬಿಟ್ರೆ ಊಟದ ವಿಚಾರದಲ್ಲಿ ವಾರ ಗಂಟ್ಲೆನ ಮನೆ ಜನಕ್ಕೆಲ್ಲರಿಗೂ ಊಟ ಕೊಟ್ಟಿದ್ದಾರೆ ಅವರು.
ಇಲ್ಲ, ಅಲ್ಲಿ ಮೊದಲು ಏನ ಈ ಹಿಂದಿನ ಇವರು ಹೇಳೋ ಪ್ರಕಾರ ಹಿಂದಿನ ವಾರದ ಮಾತಾಡೋಕ್ ಹೋದ್ರೆ ಅಲ್ಲಿ ಅಸುರಾಧಿಪತಿ ಮತ್ತೆ ಅರಸ ಅರಸಿಯರಂತಲ್ಲಿ ದಂಗೆ ಹೇಳೋಕೆ ಮೂಲ ಕಾರಣನೇ ಯಾರಾಗ್ತಾರೆ ಅಂದ್ರೆ ಮಂಜು ಭಾಷಿಣಿ ಅವರೇ ಮೂಲ ಕಾರಣ ಆಗಿರ್ತಾರೆ.
ಮತ್ ಸ್ಟ್ಯಾಂಡ್ ಸರ್, ಒಂದ್ ನಿಮಿಷ ಒಂದ್ ನಿಮಿಷ
ಹ್ಮ್ ಹ್ಮ್
ಅಲ್ಲಿ ದಂಗೆ ಹೇಳೋಣ ಅದು ಇದು ಅಂತ ಹೇಳಿ ಅಲ್ಲಿ ಒಂದು ಏನೋ ಒಂದು ಗೊಂದಲ ಸೃಷ್ಟಿ ಮಾಡಿರ್ತಾರೆ. ಅವರಿಂದಾನೇ ಅನ್ಕೊಂತೀನಿ ಮನೆ ಒಂದು ಗ ಒಂದು ಶಾಂತಿನ ಅಲ್ಲಿ ಕೆಡಿಸಿದ್ರು ಅನ್ಕೊಂತೀನಿ. ಅಂದ್ರೆ ನೇರವಾಗಿ ಹೇಳ್ತಿಲ್ಲ, ಅಲ್ಲಿ ಅವ್ರು ದಂಗೆ ಹೇಳೋಣ ಅಂತ ಅವರೇ ಒಂದು ಕೊಟ್ಟಿರೋ ಸ್ಟೇಟ್ಮೆಂಟ್ ಇಂದ ಅದು ಹಂಗಾಗಿರ್ಬೋದು. ಅಲ್ಲ ಹಾಗೆ ಆಯ್ತೂನು ಕೂಡ. ಯಾಕಂದ್ರೆ ಅಸುರಾಧಿಪತಿ ಅವರಿಗೆ ಎಲ್ಲೊಂದ್ ಕಡೆ ಅವ್ರ ವ್ಯಕ್ತಿತ್ವನ ಅವ್ರ ಅವ್ರ ಆಟನ ಅವರು ವ್ಯಕ್ತಪಡಿಸಕ್ ಆಗೇ ಇಲ್ಲ. ಇವ್ರೊಂದು ಗೊಂದಲದಲ್ಲೇ ಇವ್ರು ಸಿಕ್ಕಾಕೊಂಡ್ಬಿಟ್ರು, ನಾನು ಅಡ್ಗೆ ಮಾಡಲ್ಲ ಅಂತ ಹೇಳಿ. ಇಷ್ಟು ದಿವ್ ಒಂದು ವಾರದಿಂದ ಅಡ್ಗೆ ಮಾಡ್ಕೊಂಡು ಬರ್ತಾ ಇದ್ದವರು ಅಡ್ಗೆ ಮಾಡಕ್ ಹೋಗಿಲ್ಲ ಅಂದ್ಮೇಲೆ ಮನೆ ಒಂದ್ ಕಡೆ ಅದು ನಿಂತ್ಕೊಂಡ್ಬಿಡ್ತು, ಮುಂದೆ ಹೋಗಕ್ ಆಗ್ಲಿಲ್ಲ.
ಹ್ಮ್
ಅವ್ರಿಗೊಂದು ಆಟ ಆಡೋಕ್ ಚಾನ್ಸಸ್ ಸಿಕ್ಕಿಲ್ಲ ಅನ್ಕೊಂತೀನಿ ಅಸುರಾಧಿಪತಿಗೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಹೇಳಕ್ ಬಂದ್ರೆ ಇವರು ಮಂಜು ಭಾಷಿಣಿ ಅವರು ಎಲ್ಲೋ ಆಟ ನಿನ್ನೆ ಅವ್ರು ಏನ್ ಬಾಲ್ ಟಾಸ್ಕ್ ಇತ್ತಲ್ಲ ಅದನ್ನ ಅವ್ರು ಆಟ ಆಡಿಲ್ಲ, ಎರಡರಲ್ಲಿ ಎರಡು ಹಿಂದೆ ಉಳಿದ್ಬಿಟ್ರು, ಬಾಕಿ ಎಲ್ಲರೂ ಅವ್ರ ಆಟ ಆಡ್ಕೊಂಡ್ಬಿಟ್ರು. ಆ ಒಂದು ದೃಷ್ಟಿಯಲ್ಲಿ ನಾನು ಹೇಳಿರೋ ಪ್ರಕಾರ ನಾನು ನಿಲ್ತೇನೆ.
ಹೌದು.
ನಾನು ಅವ್ರ ಮನೆಯಿಂದ ಹೊರಗೆ ಹೋಗ್ಬೋದು ಅನ್ಕೊಂತೀನಿ. ಬಾಕಿ ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಲೆಕ್ಕ ಹಾಕಿದ್ರೆ ಅವರು ಎಲ್ಲೋ ಒಂದ್ ಕಡೆ ಹಿಂದಿದ್ದಾರೆ ಅಂತ ನಾ ಹೇಳ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಮಂಜು ಭಾಷಿಣಿ.